ನಾನು ಮೊದಲೆಲ್ಲ ಚೆನ್ನಾಗಿ ಓಪನ್ ಆಗಿ ಹೇಳ್ಬಿಡ್ತಿದ್ದೆ, ಈಗೆಲ್ಲ ಹೇಳಲ್ಲ. ಯಾಕೆಂದರೆ ತರಲೆಗಳೆಲ್ಲ ನನ್ನೇ ಟ್ರೋಲ್ ಮಾಡ್ಕೊಂಡು ಗೊತ್ತಿರ್ತವೆ. ಅದಕ್ಕೆ ಆ two thousand twenty four will be very dangerous for self. ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗಲ್ಲ. ಬಿಸಿಲು ಎಷ್ಟಿರುತ್ತೆ ಅಂದರೆ ಐವತ್ತು ಡಿಗ್ರಿ. ಅಂದರೆ ಒಂದು ದೋಸೆ ನೀನು ಹಾಕಬೇಕಾದ್ರೆ ಹೆಂಚು ಐವತ್ತು ಡಿಗ್ರಿ ಕಾಯ್ದಿರ್ಬೇಕು. ಈ ಕಡೆ ಹಲ್ಲು ನೀವು ಉಜ್ಬೇಕಾಗಿಲ್ಲ, ಬ್ರಷಿಂಗ್ ಇಟ್ಕೊಂಡ್ರೆ ಅದೇ ಉಜ್ಕೊಳ್ಳುತ್ತೆ, ಅಂಥ ಪರಿಸ್ಥಿತಿ ಬರುತ್ತೆ. ಅಂದರೆ ಅಷ್ಟು ಕೋಲ್ಡ್ ಎಕ್ಸ್ಟ್ರಿಮಿಟಿ ಬರುತ್ತೆ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಕೆಲವರಿಗೆ ದಯಮಾಡಿಸಿ ಅಂದರೆ ಬನ್ನಿ ಒಳಗೆ ಅಂತ, ಆ ದಯಮಾಡಿಸಿ ಅಂದರೆ ಹೋಗ್ತಾ ಇರಿ ಅಂತ. ವೃಷಭ ರಾಶಿಯವರು ಯಾವತ್ತಿದ್ರು ಕೂತ್ಕೊಂಡು ತಿನ್ನೋ ಯೋಗ ಜಲಮದಲ್ಲಿಲ್ಲ ಅವ್ರಿಗೆ. ಮಿಥುನ್ ರಾಶಿ ಅಂದರೆ ಫಿಫ್ಟಿ ಫಿಫ್ಟಿ ಮಸ್ಕಾ ಚಸ್ಕ ಬುಧನ್ ಮನೆ ಅಂತ. ಕನ್ಯಾ ರಾಶಿ ಏನಂದರೆ ಸೌಮ್ಯ ಸ್ವಭಾವ. ಕನ್ಯಾ ಅಂದರೆ ಸೌಮ್ಯವಾಗಿರ್ತಕ್ಕಂಥ, ಬೇರೆಯವ್ರಿಗೆ ದುಡ್ಡು ಹಾಕೋದೇ ಕೆಲಸ. ನೀನು ಅದಕ್ಕೆ ರಂಗನತಿಟ್ಟಿಗೆ ಹೋದರೆ ನೋಡು, ಅಯ್ಯೋ ಬಂಡೆ ಬಂದ್ಬಿಟ್ಟಿದೆ ಅಂತ ಅನ್ಕೊಂತೀನಿ. ಅಯ್ಯೋ ಬಂಡೆ ಅಂತ ಅನ್ಕೊಂಡು ಹೋಗೋಷ್ಟಲ್ಲಿ ಮೊಸಳೆ ಅದು, ಅಯ್ಯೋ ಗೊತ್ತಾಗಲ್ಲಪ್ಪ ಅಂತ. ಆ ಈ ರಾಶಿಗೆ ಒಳ್ಳೇದಾಗ್ಬಿಡುತ್ತೆ, ಆ ರಾಶಿಗೆ ಒಳ್ಳೇದು. ನೋಡು, ಕೆಲವ್ರಿಗೆ ಹಲ್ಲು ನೋವು ಬಂದರೆ ಹಲ್ಲನ್ನು ಕೀಳಬೇಕು, ಕೆಲವರಿಗೆ ಹಲ್ಲು ನೋವು ಬಂದರೆ ಕ್ಲಿಪ್ಪಿಂಗ್ ಹಾಕಬೇಕು, ಕೆಲವರಿಗೆ ಫಿಲ್ಲಿಂಗ್ ಮಾಡಬೇಕು. ಒಂದೇ ಟ್ರೀಟ್ಮೆಂಟ್ ಎಲ್ರಿಗೂ ಕೊಡೋಕ್ಕಾಗಲ್ಲ. ಪಿತೃಕಾರ್ಯ ಚೆನ್ನಾಗಿ ಮಾಡಬೇಕು, ಮನೆ ದೇವರುಗಳನ್ನ ಮರಿಬೇಡ, ಕರ್ಮಣ್ಯವಾಧಿಕಾರಸಿ ಮಹಾಫಲೇಶ, ನಿನ್ನ ಕರ್ಮನ ಕರೆಕ್ಟಾಗಿ ಮಾಡು ಅಂತ ಹೇಳ್ತಾನೆ. ಸೊ ಈ ಮೂರು ಮಾಡಿದ್ರೆ ಯಾರಾದರೂ ಸರಿ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಮುಕ್ತಿ ಮಾರ್ಗ ಅಂತ ಕರೀತಾರೆ.
ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಹೊಸ ವರ್ಷ ಬಂದೇ ಬಿಡ್ತು, ಹಾಗೇನೆ ಹೊಸ ನಿರೀಕ್ಷೆಗಳು ಕೂಡ ಜಾಸ್ತಿ ಇರುತ್ತೆ ಅಲ್ವಾ? ಈಗಾಗಲೇ ಕಳೆದ ವರ್ಷಗಳಲ್ಲಿ ಆದಂತ ಆಗು ಹೋಗುಗಳ ಬಗ್ಗೆ ಚಿಂತೆ ಇನ್ನೂ ಇರುತ್ತೆ, ಹಾಗೆ ಮುಂಬರುವ ವರ್ಷಗಳ ಬಗ್ಗೆ ಹೊಸ ಹೊಸ ನಿರೀಕ್ಷೆಗಳು ಕೂಡ ಇರುತ್ತೆ. ಏನ್ ಒಳಿತಾಗುತ್ತೆ, ಯಾವ ರೀತಿ ಕೆಡುಕಾಗುತ್ತೆ, ಈ ತರದ ಭಯ ಕೂಡ ಇರುತ್ತೆ. ಇದಕ್ಕೆ ಉತ್ತರ ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ Brahmanda Guruji ಖ್ಯಾತಿಯ ಶ್ರೀ ನರೇಂದ್ರ ಬಾಬು ಶರ್ಮಾ ಗುರೂಜಿಗಳು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ಹೊಸ ವರ್ಷ ಅಂದ ತಕ್ಷಣ ಹೊಸ ಹೊಸ ನಿರೀಕ್ಷೆಗಳಿರುತ್ತೆ. ಇನ್ ಕೆಲವರಂತೂ ಈ ಹೊಸ ವರ್ಷದಿಂದ ನಾನು ಇದನ್ ಮಾಡ್ಬೇಕು, ಇದನ್ ಮಾಡ್ಬಾರ್ದು, ಈ ತರದ ಆಲೋಚನೆಗಳನ್ನ ಇಟ್ಕೊಂಡು ಹೊಸ ವರ್ಷದ ಕಡೆಗೆ ಗಮನ ಹರಿಸ್ತಾರೆ. ಆದ್ರೆ ಈಗ ಬರುವಂತ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗೆ ಇರುತ್ತೆ ಅಂದ್ರೆ, ಒಳಿತು ಜಾಸ್ತಿನಾ, ಕೆಡುಕು ಜಾಸ್ತಿನಾ, ಏನ್ ನಿರೀಕ್ಷೆ ಇಟ್ಕೊಳ್ಬೋದು?
ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವ ಕಿಮ್ಮದ ಶ್ರೀರಾಮದೂತ ಕೃಪಾಸಿಂಧು ಮತ್ಕಾರ್ಯ ಸಾಧ್ಯ ಪ್ರಭು. ಓಂ ನಮೋ ಭಗವತೆ ಮಾತೃಕಾ ರೂಪಾಯ. ತಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಒಂದು ಜಗತ್ತಲ್ಲಿ ಎಲ್ಲರಿಗೂ ಕಷ್ಟ ಅನ್ನೋದು ಇರುತ್ತೆ ಪ್ರತಿಭಾ, ಒಳ್ಳೆಯದು ಅನ್ನೋದು ಇರುತ್ತೆ, ಕೆಟ್ಟದು ಒಳ್ಳೆಯದು ಅನ್ನೋದು ನಾವು ಆರಿಸ್ಕೊಳ್ತಕ್ಕಂಥದ್ದು. ಆದರೆ ಎಲ್ಲ ವರ್ಷನೂ ಕೆಟ್ಟದು ಬರುತ್ತೆ, ಎಲ್ಲ ವರ್ಷನೂ ಒಳ್ಳೆಯದು ಆಗುತ್ತೆ. ಸಾಧಾರಣವಾಗಿ ಏನಾಗುತ್ತೆ, ಪ್ರತಿಯೊಬ್ಬರಿಗೂ ಒಂದೊಂದು ನಕ್ಷತ್ರ ಒಂದೊಂದು ರಾಶಿ ಅಂತಾರೆ. ನೀನು ವೃಶ್ಚಿಕ ರಾಶಿನಾ, ನಾನು ಈ ರಾಶಿನ, ಭಾಳ ಸಂತೋಷ. ನಾನು ವೃಶ್ಚಿಕ ರಾಶಿನ, ನಾನು ಈ ವಾರ ಹುಟ್ಟಿದಂತೆ. ಆದರೆ ಒಬ್ಬೊಬ್ಬರು ಒಂದೊಂದು ಧರ್ಮದಲ್ಲಿ ಹುಟ್ಟಿದ್ದಾರೆ, ಒಬ್ಬೊಬ್ಬರು ಬೇರೆ ಬೇರೆ ಸಮಯದಲ್ಲಿ ಹುಟ್ಟಿದ್ದಾರೆ, ಬೇರೆ ಬೇರೆ ಜಾಗಗಳಲ್ಲಿ ಹುಟ್ಟಿದ್ದಾರೆ, ಬೇರೆ ಬೇರೆ ಜನಗಳಿಗೆ ಹುಟ್ಟಿದ್ದಾರೆ, ಬೇರೆ ಬೇರೆ ತಂದೆ ತಾಯಿಗಳಾಗಿರ್ತಾರೆ ಅವರವರ ಅನುಸಾರ. ಅದಕ್ಕೆ ಕರ್ಮಣ್ಯವಾಧಿಕಾರಸ್ಯ ಮಾಫಲೇಶು ಕದಾಚಾರ, ಎಲ್ಲ ಕರ್ಮಗಳು ಅವರವರ ಅನುಸಾರ ಆಗುತ್ತೆ.
ಸೊ ಪ್ರತಿಯೊಬ್ಬರಿಗೂ ಏನಾಗುತ್ತೆ, ಇವತ್ತೊಂದು ಮಾಧ್ಯಮ ಅಂತ ನೀನು ಅಂತೀಯ ಅಂತ ಇಟ್ಕೋ, ಆ ಮಾಧ್ಯಮಗಳೇ ಬೇರೆ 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 ಇರುತ್ತೆ. ಎಲ್ಲರೂ ಒಂದೇ ನ್ಯೂಸ್ ಹಾಕಿದ್ರು ಬೇರೆ ಬೇರೆ ಸ್ಟೈಲಲ್ಲಿ ಹಾಕ್ತಾರೆ. ಸೊ ಅದನ್ನು ಹೇಳೋ ರೀತಿ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ದಯಮಾಡಿಸಿ ಅಂದರೆ ಬನ್ನಿ ಒಳಗೆ ಅಂತ, ಆ ದಯಮಾಡಿಸಿ ಅಂದರೆ ಹೋಗ್ತಾ ಇರಿ ಅಂತ. ಸೊ ಎರಡೂ ರೀತಿ ಆಗತ್ತೆ. ಸೊ ದೇವರು ಅನ್ನೋನು ಏನು ಮಾಡಿದಾನೆ, ಬಹಳ ಬುದ್ಧಿವಂತ. ಅವನು ಆಟ ಆಡಿಸೋ ಆಟದಲ್ಲಿ ಪ್ರಕೃತಿಯ ನಿಯಮವನ್ನು ಪಂಚಭೂತಗಳು ಅಂತ ಅಗ್ನಿ, ವಾಯು, ಜಲ, ಭೂಮಿ, ಆಕಾಶ ಮಾಡಿದ್ದಾನೆ. ಸೊ ನೀನು ಕೇಳೋ ಪ್ರತಿ ವರ್ಷನೂ ಮಳೆ ಬರುತ್ತೆ, ಪ್ರತಿ ವರ್ಷನೂ ಬಿಸಿಲಿರುತ್ತೆ, ಪ್ರತಿ ವರ್ಷನೂ ಪ್ರಳಯ ಆಗುತ್ತೆ, ಪ್ರತಿ ವರ್ಷನೂ ನೀರುಗಳು ಅಭಾವಗಳು ಬರುತ್ತೆ, ಅಥವಾ ಬರ ಬರುತ್ತೆ, ಅಥವಾ ಜಾಸ್ತಿ ಉಕ್ಕು ಹರಿಯುವಂಥ ಸಮಯಗಳು ಬರುತ್ತೆ. ಸೊ ಈ ವರ್ಷ ಮುಂದೆ ಬರ್ತಕ್ಕಂಥ ದಿನಗಳು ಅಂದರೆ ಈ ಹೊಸ ವರ್ಷಕ್ಕೆ ಅಂತ ನೀ ಕಾರ್ಯಕ್ರಮ ಮಾಡ್ತಿದ್ಯಾ. ಸೊ ಈ ಕಾರ್ಯಕ್ರಮಕ್ಕೆ India ಅಂತ ಹೇಳ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವು ಭಾರತ ದೇಶ ಅಂತ ಇವತ್ತು ಚೇಂಜ್ ಆಗಿದೆ. India ಅನ್ನೋದು ಭಾರತ ಆಗೋಗಿದೆ ಅಂತ. ಇದು ಭಾರತ ಈಗ ಆಗಿದ್ದಲ್ಲ, ಮೊದಲಿಂದ ಅಹಂಭಾವತ. ಅದಕ್ಕೆ ಭಾರತ ಅಂದರೆ ಭರತರಾಜನ ಪರಿಪೂರ್ಣವಾಗಿದೆ, ಶನಂತು ಮಹಾರಾಜನ ಮಗನ ಭಾರತ, ಆ ಹೆಸರೇ ಭಾರತ ಬಂತು. ಸೊ ಅದಕ್ಕೆ ಈ ಭಾರತ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ನಾವೆಲ್ಲ ಇರೋದ್ರಿಂದ ಭರತ ಸಂಸ್ಕಾರ ಹೇಗಿದೆ ಅಂದರೆ, ಒಂದು ಮನೆಯಲ್ಲಿ ಹಾಲು, ಅಡಿಗೆ ಮನೆ, bathroom, latrine, bedroom, drawing room ಎಲ್ಲ ಇರುತ್ತೆ. ಹಾಗೆ ಈ ಭೂಮಂಡಲಕ್ಕೆ ಪೂಜಾ ಮಂದಿರ ಯಾವ್ದಾದ್ರು ಇದೆ ಅಂದರೆ ಅದು ಭಾರತ ದೇಶ ಒಂದೇ. ಸೊ ನಮ್ಮಲ್ಲಿ ಸಂಸ್ಕಾರ ಏನಂದರೆ, ಇವತ್ತಿಗೂ ಆಕ್ಟಿವೇಶನ್ ಎನರ್ಜಿ ಏನಾದರೂ ಇದೆ ಅಂದರೆ ಆಕ್ಟಿವೇಶನ್ ಎನರ್ಜಿ ಪಾಸಿಟಿವ್ ನೆಗೆಟಿವ್ ಎಲ್ಲಾನು ಒಂದು ಸ್ವಿಚ್ ಬೋರ್ಡ್ ಇದ್ದ ಹಾಗೆ, ಒಂದು ಜಂಕ್ಷನ್ ಬಾಕ್ಸ್ ಇದ್ದ ಹಾಗೆ, ಎಲ್ಲದಕ್ಕೂ ಜನ್ರೇಟರ್ ಇದ್ದ ಹಾಗೆ ಎಲ್ಲಿ ಅಂದರೆ ಭಾರತ ದೇಶ. ಸೊ ಸನಾತನ ಧರ್ಮದಲ್ಲಿ ಏನು ಹೇಳುತ್ತೆ, ಒಂದೊಂದನ್ನು ಕಂಡುಹಿಡಿದಾಗೆ ಒಂದು ಮೊದಲಾದರೆ ಜನರಲ್ ಡಾಕ್ಟರ್ ಇರ್ತಿದ್ರು. ಏನಪ್ಪ ಅಂದರೆ ಕಾಯಿಲೆಗೆ ಎಲ್ಲರೂ ಒಂದೇ ಜನರಲ್ ಟ್ರೀಟ್ಮೆಂಟ್ ಕೊಡೋಕೆ ಒಳ್ಳೆ ಡಾಕ್ಟರ್ ಇರ್ತಿದ್ದೆ. ಈಗ ಅದೆಲ್ಲ ಸ್ಪೆಷಲೈಸೇಷನ್, I specialist ಬೇರೆ, ಸ್ಕಿನ್ ಸ್ಪೆಷಲಿಸ್ಟ್ ಬೇರೆ, ಹೀಗೆ. ಸೊ ನಾವು ಶಾಸ್ತ್ರದಲ್ಲೂ ವಿಚಾರ ಏನು ಅಂದರೆ, ಮೊದಲಿಂದ ಒಂದನ್ನು ಯಾರಾದರೂ ಸ್ಪೆಸಿಫಿಕೇಶನ್ ಜಾಸ್ತಿ ಡೀಪಾಗಿ ಹೋಗಕ್ಕೆ ಮಾಡಿದಾಗ, ಓ ಇದ್ರ ನಕ್ಷತ್ರ, ಓ ಬರೀ ನಕ್ಷತ್ರ ನೋಡೋದು ಚೆನ್ನಾಗಿಲ್ಲ, ನಕ್ಷತ್ರದಲ್ಲಿ ರಾಶಿಗಳು ನೋಡೋಣ, ರಾಶಿ ಮಾತ್ರ ನೋಡೋದು ಸಾಧ್ಯ, ಅದಕ್ಕೆ ಪಾದಗಳು ನೋಡೋಣ ಅಂತ. ಸೊ ಪ್ರಕೃತಿಯಲ್ಲೂ ಅಗ್ನಿ, ವಾಯು, ಜಲ, ಭೂಮಿ, ಆಕಾಶ ಇದು ಐದು ನಮ್ಮಲ್ಲೇ ಇದೆ. ಸೊ ಈ ಸಲ ಬರ್ತಕ್ಕಂಥ ಬರ ಬರುತ್ತೋ ಜಾಸ್ತಿ ಆಗತ್ತೋ ಅನ್ನೋದು ನಿನ್ನ ಆತಂಕ ಅಥವಾ ಎಲ್ಲ ಜನಗಳ ಪ್ರಶ್ನೆಗಳು ಅಂತ ಇಟ್ಕೊಳ್ಳೋಣ. ಈ ಸಲ ಬರ್ತಕ್ಕಂಥದ್ದು ಬಹಳಷ್ಟು ಜನಕ್ಕೆ ಕಷ್ಟಗಳಿದೆ. ಸೊ ಈ ವಿಕಾರವಾಗಿರ್ತಕ್ಕಂಥ ಸಂವತ್ಸರ ಬಂದಾಗ ವಿಕಾರವಾಗೇ ಇರುತ್ತೆ, ಘೋರವಾಗಿರೋ ಸಂವತ್ಸರ ಬಂದಾಗ ಘೋರವಾಗೇ ಇರುತ್ತೆ, ಆ ಹೆಸರುಗಳೇ ಹಾಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಸಲ ಬರ್ತಕ್ಕಂಥದ್ರಲ್ಲಿ ನಾವು ಟೂ ತೌಸಂಡ್ ಟ್ವೆಂಟಿ ಫೋರ್ ಬಂದ್ಬಿಡ್ತೀವಿ. ಆ two thousand twenty four will be very dangerous for self. ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗಲ್ಲ. ಇದರಲ್ಲಿ ವೃಷಭ ರಾಶಿ ಅಂದರೆ ಮೊದಲಿಂದ ಎತ್ತು, ಎತ್ತು ದುಡಿತಾನೆ ಇರಬೇಕು.
ಹ್ಮ್
ವೃಷಭ ರಾಶಿಯವರು ಯಾವತ್ತಿದ್ರು ಕೂತ್ಕೊಂಡು ತಿನ್ನೋ ಯೋಗ ಜಲಮದಲ್ಲಿಲ್ಲ ಅವರಿಗೆ, ವೃಷಭ ರಾಶಿಗೆ ಎಸ್ಪೆಷಲಿ.
ಹ್ಮ್ ಹ್ಮ್
ಯಾಕೆ ಅಂದರೆ ವೃಷಭ ಅಂದರೆ ಎತ್ತು, ಅವ್ನು ನಾಳೆ ತಿನ್ನಬೇಕು ಅಂದರೆ ಇವತ್ತು ದುಡಿಬೇಕು.
ಹ್ಮ್
ಸೊ ಇದು ಅವನ ಪ್ರಕೃತಿ ನಿಯಮ. ಮಿಥುನ್ ರಾಶಿ ಅಂದರೆ ಫಿಫ್ಟಿ ಫಿಫ್ಟಿ, ಮಸ್ಕಾ ಚಸ್ಕ ಬುಧನ್ ಮನೆ ಅಂತ. ಸೊ ಅವನಿಗೇನು ಅಂದರೆ ಐ ಐವತ್ತು ಪರ್ಸೆಂಟ್ ಸಿಗತ್ತೆ, ಐವತ್ತು ಪರ್ಸೆಂಟ್ ಹೋಗುತ್ತೆ. ಸೊ ಆ ಆ ಸ್ಪೆಸಿಫಿಕೇಶನ್ ಮಿಥುನ್ ರಾಶಿ ಹಾಗೆ. ಕಟಕ ರಾಶಿ ಇದೇನಂದರೆ ಮನಸ್ಸು ಮಾಡಿದ್ರೆ, ಮನಸ್ಸಿದ್ದರೆ ಮಾರ್ಗ, ಅವ್ನು ಮಾಡಿದ್ರೆ ದುಡ್ಡು, ಮಾಡದಿದ್ರೆ ಇಲ್ಲ, ಅವ್ನ ಮೈಂಡ್ ಸೆಟ್ ಇದ್ದೆ.
ಹ್ಮ್
ಸರಿ, ಸಿಂಹರಾಶಿಗೆ ಹೊಟ್ಟೋದ್ನು. ಸಿಂಹರಾಶಿಗೆ ಹೋದಾಗ ಏನು ಮಾಡ್ತಾರೆ, ಸಿಂಹರಾಶಿಗೆ ದುರಹಂಕಾರ, ಅಹಂಭಾವ, ನಾನು, ನಂದು, ನಾನೇ ರಾಜ, ನಾನೇ ಸೂರ್ಯ ಅನ್ನೋ ಥರ ಇರುತ್ತೆ. ಅವ್ರುಗಳಿಗೇನು ಅಂದರೆ ಆಟಿಟ್ಯೂಡ್ ಇರೋರಿಗೆ ದಾರಿ ತೋರಿಸೋರು ಇರಲ್ಲ. ಸೊ ಅವಾಗ ಏನಾಗುತ್ತೆ, ನೋ ಸಪೋರ್ಟಿವ್ ಅಂತ ಕರಿತೀವಿ.
ಹ್ಮ್
ಸೊ ಅವ್ರುಗಳು ಹೆಂಗಿರ್ತಾರೆ ಅಂದರೆ ತೀರಾ ಉಷ್ಣಾಂಶ ಜಾಸ್ತಿ ಎಂಡಿಗೆ ಈ ಎಂಡಿಗೆ ಹೊಟ್ಟೋಗ್ತಾರೆ, ಇಲ್ಲ ಆ ಎಂಡಿಗೆ ಹೊಟ್ಟೋಗ್ತಾರೆ, ಇಲ್ಲ ಕೂಲ್ ಆಗಿರಬಹುದು, ಇಲ್ಲದರೆ ಸಿಕ್ಕಾಪಟ್ಟೆ ಹಾಟ್ ಆಗಿರ್ಬೋದು.
ಹ್ಮ್
ಸೊ ಅದಾದಮೇಲೆ ಇರ್ತಕ್ಕಂಥದ್ದು ಕನ್ಯಾ ರಾಶಿಗೆ ಬಂದ್ವಿ. ಕನ್ಯಾ ರಾಶಿ ಏನಂದರೆ ಸೌಮ್ಯ ಸ್ವಭಾವ. ಕನ್ಯಾ ಅಂದರೆ ಸೌಮ್ಯವಾಗಿರ್ತಕ್ಕಂಥದ್ದು, ಬೇರೆಯವ್ರಿಗೆ ದುಡ್ಡು ಹಾಕೋದೇ ಕೆಲಸ, ಅವ್ನ ಗಂಡಾಗಲಿ ಹೆಣ್ಣಾಗಲಿ ದುಡ್ಡು ಹಾಕೋದೇ ಕೆಲಸ ಇರುತ್ತೆ. ವೃಶ್ಚಿಕ ರಾಶಿಗೆ ತಕ್ಕಂಥದ್ದರೆ ತುಲಾ ರಾಶಿಗೆ ಬಂದ್ಬಿಡ್ತೀವಿ. ಈ ವೃಶ್ಚಿಕ ರಾಶಿಗೂ ಕನ್ಯಾ ರಾಶಿಗೂ ಮಧ್ಯೆ ತುಲಾ ರಾಶಿ ಬಂದು ತಕ್ಕಡಿ. ಅದು ಹೆಂಗೆ ಅಂದರೆ ಕನ್ಯಾ ರಾಶಿಯ ಫಿಫ್ಟಿ ಭಾಗ ಬುಧನ ಅಂಶ, ಅದಾದ ಮೇಲೆ ಈ ಕಡೆ ಇರ್ತಕ್ಕಂಥ ವೃಶ್ಚಿಕ ರಾಶಿಯ ಅಂಶ. ವೃಶ್ಚಿಕ ರಾಶಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಚೇಳಿಗೆ ಮನುಷ್ಯನಿಗೇನು ಅಂದರೆ ತಲೆ ಕೂದಲಿಂದ ಕಾಲುವರೆಗೂ ವಿಷ ಅಂತೆ. ಹಾವಿಗೆ ಬಾಯಲ್ಲಿ ಮಾತ್ರ ವಿಷ, ಚೇಳಿಗೆ ಬಾಲದಲ್ಲಿ ಮಾತ್ರ ವಿಷ, ಮನುಷ್ಯನಿಗೆ ತಲೆ ಕೂದಲಿಂದ ಕಾಲುವರೆಗೂ ವಿಷ ಅಂತೆ. ಸೊ ಇದು ಹಿಂಗಿರುತ್ತೆ ಅಂದರೆ ತುಲಾ ರಾಶಿಯವ್ರಿಗೆ ಎಕ್ಸ್ಟ್ರೀಮಿಟಿ. ಈ ಕಡೆ ಕನ್ಯಾ ರಾಶಿ ಸೌಮ್ಯವಾಗಿರ್ತಾರೆ, ಈ ಕಡೆ ವೃಶ್ಚಿಕ ರಾಶಿ ಯಾವತ್ತಾದರೂ ಕುಕ್ಬೋದು. ಅಂದರೆ ಇವರೇ ವಿಷವಾಗೂ ಆಗ್ಬೋದು, ಒಳ್ಳೇದಾಗ್ಬೋದು. ಸೊ ತುಲಾ ರಾಶಿಯಲ್ಲಿ ಶನಿನೇ ಅಧಿದೇವತೆ, ತಕ್ಕಡಿ ಇದ್ದಂಗೆ. They will be ನ್ಯಾಯದ ಬದ್ದು. ಅಂದರೆ ಯಾರಾದ್ರೂ ನೀನು ಪ್ರಶ್ನೆಗಳು ಕೇಳಬೇಕು ಅಂದರೆ, ಯಾರಾದ್ರೂ ಜಡ್ಜ್ ಆಗಬೇಕು ಅಂದರೆ ತುಲಾ ರಾಶಿಯವ್ರು ಜಡ್ಜ್ ಆದರೆ ಕರೆಕ್ಟ್ ನ್ಯಾಯ ಕೊಡ್ತಾರೆ. ಯಾಕಂದರೆ ಶನಿಯಲ್ಲಿ ಧರ್ಮವಂತ ಅಂತ ಹೇಳ್ತೀವಿ. ಇನ್ನು ಧನುರಾಶಿ ಬಿಲ್ಲು ಬಾಣ, ಎಲ್ಲಿ ಬೇಕಾದರೂ ಯಾವ ಡಿಪಾರ್ಟ್ಮೆಂಟ್ ಬೇಕಾದರೂ ಯಾವ ದಿಕ್ಕಲ್ಲಿ ಬೇಕಾದರೂ ಬಿಲ್ಲು ಬಾಣ ಹೊಡಿತಾರೆ ಅಂತ. ಅಂದರೆ they will be in all fields, they can be in all fields ಅಂತ. ಇದಾದ ಮೇಲೆ ಮಕರ ರಾಶಿ. ಮಕರ ಅಂದರೆ ಮೊಸಳೆ, ಅರ್ಧ ಭೂಮಿ ಅರ್ಧ ನೀರು. ಭೂಮಿ ಅಂದರೆ ಅರ್ಧ ಸ್ಥಿರ. ನೀನು ಅದಕ್ಕೆ ರಂಗನತಿಟ್ಟಿಗೆ ಹೋದರೆ ನೋಡು, ಅಯ್ಯೋ ಬಂಡೆ ಬಂದ್ಬಿಟ್ಟಿದೆ ಅಂತ ಅನ್ಕೊಂತೀವಿ. ಅಯ್ಯೋ ಬಂಡೆ ಅಂತ ಅನ್ಕೊಂಡು ಹೋಗೋಷ್ಟಲ್ಲಿ ಮೊಸಳೆ ಅದು, ಅಯ್ಯೋ ಗೊತ್ತಾಗಲ್ಲಪ್ಪ ಅಂತ. ಆ ಕಡೆ ಅಯ್ಯೋ ಮೊಸಳೆಗಳು ಜಾಸ್ತಿ ಇದೆ, ಇಲ್ಲ ಅದು ಬಂಡೆ ಥರ ಇರುತ್ತೆ. ರಂಗನತಿಟ್ಟಲ್ಲಿ ಏನು ಅಂದರೆ ಕನ್ಫ್ಯೂಷನ್ ಬಹಳಷ್ಟು ಜನಕ್ಕೆ.
ಹ್ಮ್ ಹ್ಮ್
ಮೊಸಳೆ ಮ ಅಂದರೆ ಮೊಸಳೆ ಅನ್ನೋ ಮಕರ ಯಾವತ್ತು ನೀರಲ್ಲಿ ಮುಳುಗಿರಲ್ಲ, ಪೂರ್ತಿ ಮುಳುಗಲ್ಲ, ಮೇಲೂ ಬಂದಿಲ್ಲ, ವೆರಿ ಡೇಂಜರಸ್. ಅದಕ್ಕೆ ಅಲ್ಲಿ ಶನಿ ಕೂತಿರೋ ಎರಡು ಮನೆಗಳು, ಒಂದು ಮಕರ, ಒಂದು ಕುಂಭ. ಕುಂಭ ಅಂದರೆ ಕುಟುಂಬ, ಇಡೀ ಭೂಮಂಡಲದ ಕುಟುಂಬ. ಸೊ ಈ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ಕುಟುಂಬ ಅಂದರೆ ಬೇರೆಯವ್ರ ಬಗ್ಗೆನೂ ಆಲೋಚನೆ ಮಾಡ್ತಿರ್ತಾರೆ, ತಮ್ಮ ಬಗ್ಗೆ ಆಲೋಚನೆಗಿಂತ ಬೇರೆಯವ್ರಿಗೂ ಸಹಕಾರವಾಗಿರ್ತಾರೆ. ಕುಂಭರಾಶಿ ಏನು ಅಂದರೆ ನೀರು ತುಂಬೇ ಇರುತ್ತೆ, ಕೊಳ್ತು ಹೋಗೋದನ್ನ ಅವಾಗವಾಗ ಚೆಲ್ಲಬೇಕು. ಯಾರಾದ್ರೂ ಕೆಡಿಸಿದ್ರೆ ಅದು ಕೆಟ್ಟೋಯ್ತು, ನೀರನ್ನ ಅವಾಗ ಚೇಂಜ್ ಮಾಡಬೇಕು. ಸೊ ಕುಂಭರಾಶಿಯವ್ರನ್ನ ಏನು ಅಂದರೆ ಅವಾಗವಾಗ ಫಿಲ್ಟ್ರ್ ಮಾಡಬೇಕು, ಸರಿ ತಿದ್ದು ಬಿಡಬೇಕು. ಇನ್ನು ಉಳಿದಿರ್ತಕ್ಕಂಥದ್ದೇನೋ ಮೀನ್ ರಾಶಿ. ಮೀನ್ ರಾಶಿಯಲ್ಲಿ ಇರ್ತಕ್ಕಂಥ ಗುರು ಮನೆ, ಗುರು ನೀರಲ್ಲೇ ಇರ್ತಾನೆ. ಸೊ ನೀರಲ್ಲಿರ್ತಕ್ಕಂಥ ಗುರು ಮೀನು ಯಾವತ್ತಿದ್ರೂ ಚಂಚಲೆ, ಫ್ಲಕ್ಚುಯೇಷನ್ ಇದ್ದೇ ಇರುತ್ತೆ ಜೀವನ ಪೂರ್ತಿ ಅಂತ. ಮೇಲ್ಗಡೆ ಫಸ್ಟ್ ಇರ್ತಕ್ಕಂಥ ಮೇಷ ರಾಶಿ ವೃಷಭದಿಂದ ಶುರು ಮಾಡ್ಬಿಟ್ವಿ. ಯಾಕೆ ವೃಷಭದಿಂದ ಕಷ್ಟ ಅಂತ ಹೇಳಿದ್ನಲ್ಲ, ಇದು ಕಷ್ಟದಿಂದ ಶುರು ಮಾಡಿದ್ರೆ ಅಂತ್ಯಕ್ಕೆ ಬರೋದ. ಈ ಮೇಷರಾಶಿ ಅನ್ನೋದು ಸ್ಟಾರ್ಟಿಂಗ್ ಪಾಯಿಂಟ್, ಆಲ್ವೇಸ್ ಒನ್. ಮೇಷರಾಶಿ ಹೆಂಗೆ ತೊಗೊಂಡ್ರು ಪೂರ್ವ, ಮೇಷರಾಶಿ ಯಾವಾಗ ತೊಗೊಂಡ್ರು ರಾಶಿಗಳಲ್ಲಿ ಮೊದಲನೇದು, ಮೇಷರಾಶಿ ಎಂಡಿಂಗಲ್ಲೂ ಫಸ್ಟೇ ಅದು ಅಂತ. ಅಂದರೆ ಮೀನ್ ರಾಶಿ ಆದ ತಕ್ಷಣ ಮೇಷರಾಶಿ. ಕುಜ ಬಂದು ಯಾವತ್ತೇರಿದ್ರು ನೀನು ಯಾವುದ್ರಲ್ಲಿ ಹಾಕಿದ್ರು ಮೆಲ್ಟ್ ಆಗ್ತಾನೆ, ಯಾವುದ್ರಲ್ಲಿ ಹಾಕಿದ್ರು ಬ್ಲೆಂಡ್ ಆಗ್ತಾನೆ, ಎಲ್ಲಿದ್ರು ಸರ ಹೋಗ್ತಾನೆ. ಸೊ ಇದು ಹನ್ನೆರಡು ರಾಶಿಗಳಲ್ಲಿ ಮನುಷ್ಯನಿಗೆ ನಾವು ಜಾತಕ ನೋಡಬೇಕಾಗಿದ್ದು ಅಂತ ಎಲ್ಲರೂ ತಪ್ಪು ತಿಳ್ಕೊಳ್ಳೋದು ಅಂದರೆ, ಆ ಈ ರಾಶಿಗೆ ಒಳ್ಳೇದಾಗ್ಬಿಡುತ್ತೆ, ಆ ರಾಶಿಗೆ ಒಳ್ಳೇದು. ನೋಡು, ಕೆಲವ್ರಿಗೆ ಹಲ್ಲು ನೋವು ಬಂದರೆ ಹಲ್ಲನ್ನು ಕೀಳಬೇಕು, ಕೆಲವರಿಗೆ ಹಲ್ಲು ನೋವು ಬಂದರೆ ಕ್ಲಿಪ್ಪಿಂಗ್ ಹಾಕಬೇಕು, ಕೆಲವರಿಗೆ ಫಿಲ್ಲಿಂಗ್ ಮಾಡಬೇಕು.
ಒಂದೇ ಟ್ರೀಟ್ಮೆಂಟ್ ಎಲ್ರಿಗೂ ಕೊಡೋಕ್ಕಾಗಲ್ಲ. ಸೊ ಅದೇ ರೀತಿಯಾಗಿ ಪ್ರಕೃತಿಯನ್ನು ನಮ್ಮ ಕೈಯಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಸಲ ಪ್ರಕೃತಿ ಏನು ಅಂದರೆ ಯಾರಿಂದ ಅಂತ, ಶನಿಯಿಂದ ಬಹಳ ಡೇಂಜರ್. ರಾಹು ಮತ್ತು ಗುರು ಬೃಹಸ್ಪತಿ ಇಬ್ಬರು ಬೇರೆ ಆಗಿದ್ದಾರೆ. ಇವರು ಕಟಕ ರಾಶಿಗೆ ಗುರು ಬರೋವರೆಗೂ, ಅಂದರೆ in another three and half years ಬರೆದಿಟ್ಕೋ, ಯಾವಾಗ ಒಂದು ಗ್ರಹಣ ಬರುತ್ತೋ ಎಲ್ಲ ಕಡೆನೂ ಒಂದು ಗ್ರಹಣ ಬಂದರೆ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಅದ್ರ ಫಲ ಇರುತ್ತೆ. ಇವ್ರು ಅನ್ಕೊಂಬಿಡೋದು, ಹಾಂ ಇವತ್ತು ಗ್ರಹಣ ಬಂತು ನೆಕ್ಸ್ಟ್ ಮಂತ್ಗೆಲ್ಲ ಸರಿ ಹೋಗುತ್ತೆ ಅಂತ. ಸುಳ್ಳದು. ಒಂದು ಗ್ರಹಣದ ಫಲ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಬೀರುತ್ತೆ. ಹಾಗೆ ಈ ರಾಶಿ ಮೇಲೆ ಬೀರುತ್ತೋ, ಇನ್ನೊಂದು ರಾಶಿ ಮೇಲೆ ಬೀರುತ್ತೋ, ಮತ್ತೊಂದು ರಾಶಿ ಬೀರುತ್ತೋ ಅಂತ. ಕೆಲವ್ರು ಏನು ಅಂದ್ರೆ ಗ್ರಹಣ ಅಂದ ತಕ್ಷಣ ನೀನು ನಾವು ಅಮೆರಿಕಲ್ಲಿದ್ದೀವಿ, ನಿಮಗೆ ಗ್ರಹಣ ಇದೆ, ನಮಗೆ ಗೋಚಾರ ಇಲ್ವಾ ಅಂತ. ನೀನು ಈ ಮನೇಲಿ ಕೂತಿದ್ದೆ, ಪಕ್ಕದ ಮನೇಲಿ ದೊಡ್ಡ ಶಬ್ದ ಆಗ್ತಾ ಇದೆ, ಅಲ್ಲಿ ಶಬ್ದ ಆಗ್ತಿದ್ರೆ ಇಲ್ಲಿ ದೂರ ಇದ್ದೀವಿ, ಸ್ವಲ್ಪನೇ ಗ್ರಹಣದ ವಾತಾವರಣ. ನೀನು ಸ್ವಲ್ಪ ಟೆರಸ್ ಮೇಲಿಂದ ಹೋಗಿ ಪಕ್ಕದ ಮನೆಗೆ ತೀರಾ ಹತ್ತಿರದಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ವಾತಾವರಣ, ಅವ್ರ ಮನೆಯಲ್ಲ ಹೋದ್ರೆ ಇನ್ನಷ್ಟು ಗ್ರಹಣ. ಅಂದರೆ ಭೂಮಿಗೆ ಆ ಕಡೆ ಭಾಗ ಗ್ರಹಣ ಈ ಕಡೆ ಆಗ್ತಾ ಇದ್ರು, ಅಂದರೆ ಸೌತ್ ಪೋಲ್ ಆಗ್ತಾ ಇದ್ರು ನಾರ್ತ್ಗೂ ಎಫೆಕ್ಟ್ ಬರುತ್ತೆ. ಇವಾಗ ಹೊಡಿದೆ ಅಂದ್ರೆ ಆಮೇಲೆ ಹೊಡೆಯುತ್ತೆ. ಸೊ ರಿಫ್ಲೆಕ್ಷನ್ ಏನಂದ್ರೆ ರಾಹುಕೇತುಗಳು. ಸೊ ಎಲ್ಲ ವೀಕ್ಷಕರಿಗೂ ನಾನು ಏನು ಹೇಳೋದು ಅಂದರೆ, ಪ್ರಕೃತಿಯ ನಿಯಮ ರಾಹುಕೇತುಗಳು ಬಿಂದುಗಳು, they are not planets. ಎರಡು ಪ್ಲಾನೆಟ್ಸ್ ಮೀಟಿಂಗ್ ಪಾಯಿಂಟೇ ರಾಹುಕೇತುಗಳು. ಸೊ ಮುಂದಿನ ಭವಿಷ್ಯದಲ್ಲಿ ನೀನು ಕೇಳೋರು ಇಷ್ಟೂ ಪ್ರಶ್ನೆಗೆ ಯಾಕೆ ಇದೆಲ್ಲ ವ್ಯವಸ್ಥೆ ಕೊಟ್ಟೆ ಅಂದರೆ, ಯಾವತ್ತೂ ನಾಳೆ ಬರ್ತಕ್ಕಂಥದ್ದು ಬಹಳ ಡೇಂಜರ್ ಆಗಿದೆ ವೀಕ್ಷಕರಿಗೆ. ನಾನು ನಿಮ್ಗೆಲ್ರಿಗೂ ಹೇಳ್ತಾ ಇದ್ದೀನಿ, ಇದು ದಾರಿದೀಪ ಅಂದ್ಕೊಳ್ಳಿ ಅಥವಾ ಒಂದು ಮುನ್ಸೂಚನೆ ಅಂದ್ಕೊಳ್ಳಿ. ಪ್ರಕೃತಿಯ ಜಾಸ್ತಿ ಪ್ರಭಾವಗಳು ಜಾಸ್ತಿ ಬರುತ್ತೆ. ಬಿಸಿಲು ಎಷ್ಟಿರುತ್ತೆ ಅಂದರೆ ಐವತ್ತು ಡಿಗ್ರಿ. ಅಂದರೆ ಒಂದು ದೋಸೆ ನೀನು ಹಾಕಬೇಕಾದ್ರೆ ಹೆಂಚು ಐವತ್ತು ಡಿಗ್ರಿ ಕಾಯ್ದಿರ್ಬೇಕು, ಅಷ್ಟು ಬಿಸಿಲಿರುತ್ತೆ. ಎಕ್ಸ್ಟ್ರೀಮಿಟಿ ಎಲ್ಲೆಲ್ಲಿರುತ್ತೆ ಅಂದರೆ north of India, middle of India, equator pass ಆಗೋ ಜಾಗದಲ್ಲಿ ಇದೆಲ್ಲ ಸಿಕ್ಕಾಪಟ್ಟೆ ಬಿಸಿಲು. ಈ ಕಡೆ ಹಲ್ಲು ನೀವು ಉಜ್ಬೇಕಾಗಿಲ್ಲ, ಬ್ರಷಿಂಗ್ ಇಟ್ಕೊಂಡ್ರೆ ಅದೇ ಉಜ್ಕೊಳ್ಳುತ್ತೆ, ಅಂತಹ ಪರಿಸ್ಥಿತಿ ಬರುತ್ತೆ. ಅಂದರೆ ಅಷ್ಟು ಕೋಲ್ಡ್ ಎಕ್ಸ್ಟ್ರಿಮಿಟಿ ಬರುತ್ತೆ. ಸೊ ಇದೆಲ್ಲ ಏನಂದರೆ ಪ್ರಕೃತಿಗೆ ವಿರೋಧವಾಗಿರುತ್ತೆ. ಆಮೇಲೆ ಈ ಸಲ ಜಡ್ಜ್ಮೆಂಟ್ ಎಷ್ಟೋ ಜನ ಕೊಡೋಕ್ಕಲ್ಲ. ಶಾಸ್ತ್ರದವರು, ಓ ಈ ಸಲ ಸರಿತೆ ಮಳೆ ಯಾವ ಮಾಸ ಬರುತ್ತಪ್ಪ, ಓ ಮಾಘ ಮಾಸದಲ್ಲಿ ಮಳೆ ಚೆನ್ನಾಗಿ ಬರ್ಬೋದು ಅಂತಾರಲ್ಲ, ಇದೆಲ್ಲ ಈ ಸಲ ಹೇಳೋಕ್ಕಾಗಲ್ಲ. No prediction can be done.
ಈ ಸಲಿನೇ ಮಳೆ ಸರಿಯಾಗಿಲ್ಲ.
ಇಲ್ಲ, ಇನ್ನೂ ಜಾಸ್ತಿ ಹೇಳೋಕ್ಕಾಗಲ್ಲ ಇನ್ನು ಮೇಲೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಏನು ಅನ್ಕೊಂತೀವಿ ಆ ಜಾಗದಲ್ಲಿ ಮಳೆ ಬರಲ್ಲ, ಏನು ಅನ್ಕೊಳ್ಳಲ್ಲ ಅದೆಲ್ಲ ಆಗ್ತಾ ಇರುತ್ತೆ.
ಹ್ಮ್
ಸೊ ಇದ್ಯಾಕೆ ಅಂದರೆ ರಾಹುಕೇತುಗಳಿಂದ. ಯಾವತ್ತು ಗುರು ರಾಹು ಎರಡು ಸೇರಬಾರ್ದು ಅಂತ ಹೇಳ್ತೀವಿ. ಈ ಸಲ ಬಹಳ ಹತ್ರದಲ್ಲಿ ಬಂದಿದೆ. ಆಮೇಲೆ ಪ್ರತಿಮಾ ಮೇನ್ ಇಂಪಾರ್ಟೆಂಟ್ ಎಲ್ರಿಗೂ ರಹಸ್ಯ ಏನು ಹೇಳ್ಕೊಡೋದು ಅಂದರೆ, ಚಂದ್ರ ನಮಗೆ ಒಬ್ಬನೇ ಚಂದ್ರ, ಸೂರ್ಯನ ಜೊತೆಗೆ ನಾವೆಲ್ಲ ಬೇರೆ ಪ್ಲಾನೆಟ್ಸು ಇದರಲ್ಲಿ. ಗುರುಗೆ ಶನಿಗೆ, ಶನಿಗೆ ಎಷ್ಟು ಜನ ಇದ್ದಾರೆ? ಐವತ್ತಾರು ಚಂದ್ರಗಳಿದೆ. ಏನೋ ಐವತ್ತಾರು ಚಂದ್ರಗಳು. ಇವನಿಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಚಂದ್ರಗಳಿದೆ ಗುರುಗೆ, ಗ್ರಹಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಒಂದು ಚಂದ್ರ is more eight times more bigger than earth. ಅದೆಲ್ಲ ತುಂಬ ಹತ್ರಕ್ಕೆ ಬಂದ್ಬಿಡ್ತಾ ಇದ್ದಾರೆ. ಸೊ ಆದ್ರಿಂದ ನಮ್ಮ ಒಂದು ಚಂದ್ರನೇ ಪೌರ್ಣಿಮೆ ಅಮಾವಾಸ್ಯೆಗೆ ಅಲೆಗಳು ಜಾಸ್ತಿ ಆಗುತ್ತೆ ಸಮುದ್ರದಲ್ಲಿ. ಸೊ ಅದರ ಹತ್ರ ಬಂದಾಗ ಗುರು ಜೊತೆ ಭೂಮಿನೂ ಹತ್ರ ಬಂದಾಗ ನಮ್ಮ ಚಂದ್ರ ಜೊತೆ ಅವನು ಐವತ್ತಾರು ಚಂದ್ರಗಳು ಹತ್ರ ಬಂದಂಗೆ ಎಷ್ಟು ಕೋಲ್ಡ್ ಆಗುತ್ತೆ. ಸೊ ಅದರಿಂದ ಈ ಥರದ ಪ್ರಕೃತಿ ವಾತಾವರಣಗಳು ಹೆಚ್ಚಾದ್ರಿಂದ ಎಲ್ಲ ವೀಕ್ಷಕರಿಗೂ ಎಕ್ಸ್ಟ್ರೀಮಿಟಿ ಇರುತ್ತೆ.
ಅಂದ್ರೆ ಮುಂಬರುವ ದಿನಗಳು ಇನ್ನೂ ಘೋರಾತಿ ಘೋರ ಆ ಥರ ಇರುತ್ತೆ ಅಂತ, ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಅಂತ. ಈಗ ಸಮಸ್ಯೆ ಇದ್ದ ಕಡೆ ಪರಿಹಾರ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ.
ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಆಗಿರ್ಬಹುದು ಅಥವಾ ಬೇರೆ ಬೇರೆ ಯಾವ್ದಾದ್ರು ಮಾರ್ಗ ಅಂತ ಹೇಳಿದ್ರೆ ನಾವು ಪರಿಹಾರವನ್ನ ಹೇಗ್ ಮಾಡ್ಕೊಳ್ಬೇಕು? ಈಗ ರಾಶಿ ವಿಚಾರದಲ್ಲೇ ಹೇಳಿದ್ರಿ ಕೆಲವೊಂದು ಸಮಸ್ಯೆಗಳಾಗತ್ತೆ ಅಂತ, ಅಂಥದ್ದಕ್ಕೆ ಹೇಗೆ ಪರಿಹಾರ ಕಂಡ್ಕೊಳ್ಬಹುದು?
ಫಾರ್ ಎಕ್ಸಾಂಪಲ್, ಒಂದೇ ಮನೆಯಲ್ಲಿ ಮೂರು ರಾಶಿಗಳಿತ್ತು ಅಂತ ಇಟ್ಕೊಳ್ಳೋಣ.
ಹ್ಮ್
ಅವನು ವೃಶ್ಚಿಕದಲ್ಲಿ ಹುಟ್ಟದ, ಇವನು ವೃಶ್ಚಿಕದಲ್ಲಿ, ಮಗ ವೃಶ್ಚಿಕ ರಾಶಿ, ಮಗಳು ವೃಶ್ಚಿಕ ರಾಶಿ, ತಾಯಿ ವೃಶ್ಚಿಕ ರಾಶಿ, ಅಥವಾ ಇವನು ಕನ್ಯಾ ರಾಶಿ, ಯಾರೋ ತಂದೆ ಆದವನು, ಮಗಳು ಕನ್ಯಾ ರಾಶಿ, ಅವನ ತಮ್ಮ ಕನ್ಯಾ ರಾಶಿ, ಜಾಯಿಂಟ್ ಫ್ಯಾಮಿಲಿ ಇದ್ದು ಎಲ್ಲ ಒಂದೇ ರಾಶಿಯಲ್ಲಿದ್ದರು ಇವನಿಗೂ ಅದೇ ಸೇಮ್ ಕಷ್ಟ ಬರಲ್ಲ, ಅಥವಾ ಇವನ್ ಟೈಮ್ಗೆ ಅದು ಬರಲ್ಲ, ಅವ್ರವ್ರ ಟೈಮ್ಗೆ ಬರೋದು. ಸೊ ಇವನು ಹುಟ್ಟಿದ ಟೈಮ್ ಬೇರೆ, ಅವ್ನು ಹುಟ್ಟಿದ ಟೈಮ್ ಬೇರೆ. ಸೊ ಪ್ರತಿಯೊಬ್ಬರಿಗೂ ಪರಿಹಾರ ಅನ್ನೋದೇನು ಅಂದರೆ, ಮನೆ ದೇವರು, ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ. ಅವನು ಹೇಳ್ತಾನೆ ಮೂರನ್ನು ಕರೆಕ್ಟಾಗಿ ಮಾಡು ಅಂತಾನೆ. ಪಿತೃಕಾರ್ಯ ಚೆನ್ನಾಗಿ ಮಾಡಬೇಕು, ಮನೆ ದೇವರುಗಳನ್ನ ಮರಿಬೇಡ, ಕರ್ಮಣ್ಯವಾಧಿಕಾರಸಿ ಮಹಾಫಲೇಶ, ನಿನ್ನ ಕರ್ಮನ ಕರೆಕ್ಟಾಗಿ ಮಾಡು ಅಂತ ಹೇಳ್ತಾನೆ. ಸೊ ಈ ಮೂರು ಮಾಡಿದ್ರೆ ಯಾರಾದರೂ ಸರಿ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಮುಕ್ತಿ ಮಾರ್ಗ ಅಂತ ಕರೀತಾರೆ. ಸೊ ಪ್ರತಿಯೊಬ್ಬರಿಗೂ ನಾಳೆ ದಿವಸ ಏನು ಅಂದರೆ, ಮುಂದಿನ ಬರ್ತಕ್ಕಂಥ ಕಾಯಿಲೆ ಆಗಲಿ, ಮುಂದಿನ ಬರ್ತಕ್ಕಂಥ ರೋಗ ಆಗಲಿ, ಮುಂದಿನ ಬರ್ತಕ್ಕಂಥ ಕಷ್ಟಗಳೆಲ್ಲ ಏನು ಅಂದರೆ, ಎಲ್ಲರೂ ಇವಾಗ ಕೈ ಇಲ್ದಿದ್ದವನಿಗೆ ರಾಶಿ ನಕ್ಷತ್ರ ಇಲ್ವಾ, ಹಣೆ ಬರ ಇಲ್ವಾ ಅಂದರೆ ಕೈಯೇ ಇಲ್ಲ ಅವನಿಗೆ ಅಂತ ಇಟ್ಕೋ.
ಹ್ಮ್ ಹ್ಮ್
ಅವನಿಗೆ ಅಯ್ಯೋ ನಿನ್ ಹಣೆ ಬರ ಕೈ ಇಲ್ಲದೆ ರೇಖೆಗಳು ಇಲ್ವಲ್ಲ, ನಿನ್ನ ಹಣೆ ಬರ ಇಲ್ಲ ಅನ್ಕೊಂಡ್ಬಿಟ್ಟು ಹಂಗೆ ಚೇಂಜ್ ಮಾಡೋಕ್ಕಾಗಲ್ಲ, ಅವನು ಮನುಷ್ಯ ಅದೇನೆ. ಸೊ ಏನು ಹೇಳುತ್ತೆ ಅಂದರೆ, ಈ ನಾ ರಾಶಿ ನಕ್ಷತ್ರ ಎಲ್ಲ ಫಾರ್ವರ್ಡ್ ಆಗಿ ಕಲ್ತಿರೋದು. ಅದಕ್ಕೆ all doctors are not surgeon. ಎಲ್ಲರೂ ಭಾಳ ಡಾಕ್ಟರ್ಗಳು ಜನ ಜಾಸ್ತಿ ಇದ್ದಾರೆ, ಸರ್ಜನ್ಸ್ ನಮ್ಮ ಹತ್ರ ನಮ್ಮ ಥರ ಒಂದು ನಾಲ್ಕೈದು ಜನ ಇರ್ತಾರೆ, ಅದು ಬೇರೆ ಪ್ರಶ್ನೆ. ಆದರೆ ನಾನು ಹೇಳೋದು ಅದನ್ನು ಈಸಿಯಾಗಿ ತಗೋಬೇಕು, ಈಸಿ ಗೋಯಿಂಗ್ ಥರ ತಗೊಂಡು ಫಸ್ಟ್ ಕ್ಲಾಸಾಗಿ ಮಾಡ್ಕೋಬೇಕು. ಎಷ್ಟೇ ಅಂದರೆ ನಂಬರ್ ಒನ್, ಪ್ರತಿಯೊಬ್ಬರೂ ನಾಳೆ ಬರ್ತಕ್ಕಂಥದ್ದಕ್ಕೆ ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಬರೆದಿಟ್ಕೋ. ಕಾಯಿಲೆಗಳು ಜಾಸ್ತಿ ಆಗತ್ತೆ. ಈ ಕಾಯಿಲೆಗಳು ಮಕ್ಕಳಿಗೆ ಜಾಸ್ತಿ ಆಗತ್ತೆ, ಹೆಂಗಸರಿಗೆ ಜಾಸ್ತಿ ಆಗತ್ತೆ, ಹೆಣ್ಣು ಮಕ್ಕಳಿಗೆ ಜಾಸ್ತಿ ಆಗತ್ತೆ. ಅಂದರೆ ಅವ್ರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಆಗಲಿ, ಪ್ರತಿಯೊಂದಿಗೂ ಪಿ ಸಿ ಓ ಡಿ ಆಗಲಿ, ಇಂಥದ್ದೆಲ್ಲ ನಡೆಯುತ್ತೆ. ತಾಯಿಂದ್ರಾದವರ ಮಾತನ್ನ ಹೆಣ್ಮಕ್ಳು ಕೇಳಬೇಕು. ಸೊ ಏನು ಹೇಳ್ತಾ ಎಲ್ರಿಗೂ ಉಸಿರಾಡೋದು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಉಸಿರಾಡೋದು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ಟೈಟ್ ಬಟ್ಟೆಗಳು ಹಾಕೋಬೇಡಿ. ಅದು ಪ್ಯಾಂಟ್ ಆಗಲಿ ಚೂಡಿದಾರ್ ಆಗಲಿ ಟೈಟ್ ಬಟ್ಟೆಗಳು ಹಾಕೋಬೇಡಿ, ಆದಷ್ಟು ಲೂಸ್ ಬಟ್ಟೆಗಳು ಹಾಕ್ಕೊಳ್ಳಿ. ಯಾಕೆಂದರೆ ನಿಮಗೆ ಬರ್ತಕ್ಕಂಥ ಪ್ರಾಬ್ಲಮೇ ಗಾಳಿ ಆಡೋ ಪರಿಸ್ಥಿತಿ ಆಗಬೇಕು. ಸೊ ಅದನ್ನೇನು ಮಾಡಬೇಕು ನೀವು, ನಾನು ಇವಾಗ ಏನೋ ಮೂರೆತ್ತೋಳು ಆರೆತ್ತೋಳು ಹೇಳ್ಕೊಟ್ಟೆ, ನನಗಿಂತ ತಾಯಿಂದ್ರೆ ತ ಹೆಣ್ಮಕ್ಳು ಹೇಳ್ಕೊಡ್ತಾರೆ. ಸೊ ಅಂಥದ್ದೆಲ್ಲ ಮಾತುಗಳು ಕೇಳಿ ಆದಷ್ಟು ಲೂಸ್ ಡ್ರೆಸ್ಗಳನ್ನ ಹಾಕ್ಕೊಳ್ಳಿ, ಧಾರಾಳವಾಗಿ ಇಟ್ಕೊಳ್ಳಿ. ಯಾವ್ಯಾವುದೋ ಹಾಳು ಮುಳು ಕಸ ಕಡ್ಡಿ ಹಾಕೊಂಡ್ರೆ ಬೇಡ. ನಾನು ಮೊದಲೆಲ್ಲ ಚೆನ್ನಾಗಿ ಓಪನ್ ಆಗಿ ಹೇಳ್ಬಿಡ್ತಿದ್ದೆ, ಈಗೆಲ್ಲ ಹೇಳಲ್ಲ. ಯಾಕೆಂದರೆ ತರಲೆಗಳೆಲ್ಲ ನನ್ನೇ ಟ್ರೋಲ್ ಮಾಡ್ಕೊಂಡು ಕೂತಿರ್ತವೆ, ಅದಕ್ಕೆ ಅದು ತಲೆನೇ ಕೆಡಿಸ್ಕೊಳ್ಳಲ್ಲ, ನಿಮ್ಮ ಇಷ್ಟ ನೀವೇನ ಮಾಡ್ಕೊಳ್ಳಿ ಅಂತ. ಆದರೆ ದಯವಿಟ್ಟು ಹೆಣ್ಣು ಮಕ್ಕಳು ತಾಯಿಂದ್ರ ಮಾತು ಕೇಳಿ, ಅರ್ಶಿನ ನೀರು ಸ್ನಾನ ಮಾಡಿ. ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗೋದು ಹೆಣ್ಮಕ್ಳಿಗೆ, ಹೆಣ್ಮೇಲೆ ಮಕ್ಕಳಿಗಾಗತ್ತೆ, ಹೆಣ್ಣು ಮಕ್ಕಳಿಗಾಗತ್ತೆ. ಸೊ ಬ್ಯಾಕ್ಟೀರಿಯಾ ಹಸಿರು ಅರ್ಶಿನ ಸ್ನಾನ ಮಾಡಿ ಅಂತ ಹೇಳ್ತೀವಿ. ಅಂದರೆ ಎಲ್ಲ ಸ್ನಾನ ಮಾಡಿ, ಅಟ್ಲೀಸ್ಟ್ ಮಂಗಳವಾರ, ಶುಕ್ರವಾರ, ಭಾನುವಾರ ಅರ್ಶಿಣದ ಸ್ನಾನ ಅಂತ. ಎಲ್ಲ ಸ್ನಾನ ಆಗೋದ್ಮೇಲೆ ಲಾಸ್ಟಲ್ಲಿ ಸೋಪ್ ಹಚ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರ್ಶಿನ ಹಾಕೊಂಬನ್ನಿ. ಅಯ್ಯೋ ನಾನು ಬ್ಯೂಟಿ ಅರ್ಶಿನ ಅರ್ಶಿನ ಎಲ್ಲ ಹಚ್ಕೊಂಡ್ರೆ ಮಾರಮ್ಮನ್ ಥರ ಕಾಣ್ತೆ, ಅದೆಲ್ಲ ಸುಳ್ಳು. ಎಷ್ಟು ಅರ್ಶಿನ ಹಚ್ಕೊಂತಾರೋ ವೈರಸ್ಸು ಬ್ಯಾಕ್ಟೀರಿಯಾ ಹತ್ರಕ್ಕೆ ಬರದೇ ಇರತಕ್ಕಂಥದ್ದು ಅವಕಾಶ ಆಗುತ್ತೆ. ಅದಕ್ಕೆ ಅರ್ಶಿನ ಅಂದರೆ ಹರಿದ್ರಾಲಂಕಾರ ದಾರಿದ್ರ ಪರಿನಾಶನ ಮಂತ್ರನೇ ಹೇಳುತ್ತೆ. ಅರ್ಶಿನ ಎಷ್ಟಾಗ್ತೀವೋ ದಾರಿದ್ರ ಪರಿನಾಶನ ಅಂತ. ಹೊಸಲು ಹಚ್ಚೋದಕ್ಕೆ ಅದಕ್ಕೋಸ್ಕರನೇ, ಹೆಣ್ಣು ಮಕ್ಕಳಿಗೆ ಮೈಗೆ ಹಚ್ಕೊಳ್ಳೋದು ಅದಕ್ಕೋಸ್ಕರ, ಒಂದು ಇರುವೆ ಬಂದರೂ ಅರ್ಶಿನ ಹಾಕೋದು ಅದಕ್ಕೋಸ್ಕರನೇ, ಪ್ರತಿಯೊಂದಕ್ಕೂ ಅರ್ಶಿನ ಅಂದರೆ ಒಂದು ರಕ್ತ ಹೆಪ್ಕಟ್ಟು ಟಕ್ಕಂತ ನಿಲ್ಲಿಸ್ಬೇಕು ಅಂದ್ರೆ ಅರ್ಶಿನ ಹಚ್ಚಿ ನಿಲ್ಸಿದ್ರೆ ಸಾಕು ಅಂತ. ಅದಕ್ಕೆ ಆ ಫ್ಲೋ ಆಫ್ ಎನರ್ಜಿನ ಟಟ್ ಅಂತ ಸ್ಟಾಪ್ ಮಾಡಿಸೋದು ಯಾವುದೋ ಅರ್ಶಿನ, ಹರಿದ್ರಾಲಂಕಾರ. ಅದಕ್ಕೆ ನರಸಿಂಹ ಮತ್ತೆ ಲಕ್ಷ್ಮಿ ಜಾಸ್ತಿ, ಇನ್ನ ಪ್ರಭಾವ ಜಾಸ್ತಿ ನೆಕ್ಸ್ಟ್ ಟೈಮ್. ಅದಕ್ಕೋಸ್ಕರ ಎಲ್ರಿಗೂ ವೀಕ್ಷಕರಿಗೆ ನಾನು ಹೇಳೋದಂದ್ರೆ, ತಿರುಪತಿ ಸಾನ್ನಿಧ್ಯ ಕಮ್ಮಿ ಆಗ್ತಾ ಹೋಗುತ್ತೆ, ನರಸಿಂಹನ ಸಾನ್ನಿಧ್ಯ ಜಾಸ್ತಿ ಆಗುತ್ತೆ. ಅಂದ್ರೆ ತಿರುಪತಿ ವೆಂಕಟರಮಣ ಹೋಗ್ಬಿಟ್ಟ ಅಂತಲ್ಲ, ಸಾಲ ತೀರೋಗಿದೆ.
ಹ್ಮ್ ಹ್ಮ್
ಒಂದು ಕಾಮನ್ ಸೆನ್ಸ್ ಅರ್ಥ ಮಾಡ್ಕೋ. ಇದು this is one mobile, this is second mobile. Chip ಇಲ್ಲಿಗೆ ಬಂದ್ಬಿಡುತ್ತೆ, ಸೇಮ್ ಸಿಮ್ ಇಲ್ಲಿಗೆ ಬಂದ್ಬಿಡ್ತಾ ಇದೆ. ಇದು ಆ ಮೊಬೈಲ್ ಹೊಟ್ಟೋಗ್ತಾ ಇದೆ, ಹೊಸ ಮೊಬೈಲ್ ಬಂದ್ಬಿಡುತ್ತೆ, ನೆಕ್ಸ್ಟ್ ವರ್ಷನ್ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ವರ್ಷನ್ ಸತ್ಯಯುಗ, ಕಲಿಯುಗ ಅಂತ್ಯ. ಸೊ ಎಲ್ಲ ವೆಂಕಟರಮಣ ನೀನೇ ನೀನೇ ಪ್ರಾಕ್ಟಿಕಲ್ ಆಗಿ ನೋಡು, ಎಲ್ಲಿ ಹೋಗ್ಲು ನರಸಿಂಹ ನರಸಿಂಹ ಲಕ್ಷ್ಮೀ ನರಸಿಂಹನೇ ಜಾಸ್ತಿ ಆಗ್ತಾ ಇದೆ, ವೆಂಕಟರಮಣ ಕಮ್ಮಿ ಈಗ ನಡುವೆ.
ಹ್ಮ್ ಹ್ಮ್
ಯಾಕೇನು ತೆಲಂಗಾಣಕ್ಕೆ ಹೋಗು, ಯಾವ್ದಾದ್ರಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಧರ್ಮಸ್ಥಳ, ತಿರುಪತಿ ಆಂಧ್ರ ಇತ್ತು, ಕೇರಳ ಅಯ್ಯಪ್ಪ ಇದ್ದ, ಈಗ ತೆಲಂಗಾಣಗೆ ಏನೂ ಇರಲಿಲ್ಲ. ನರಸಿಂಹಸ್ವಾಮಿ ಜಾಸ್ತಿ ಬರ್ತಾ ಇದೆ. ಯಾಕೆ ಹೇಳೋ ವಿಶೇಷತೆ ಅಂದರೆ ನರಸಿಂಹಸ್ವಾಮಿ ತರ್ನಾಗ್ ಹೋಗ್ತಾ ಇದೆ.
ಹ್ಮ್ ಹ್ಮ್.
ಅನಾಥೋ ದೈವರಕ್ಷಕ, ಎಲ್ಲ ದೇವರುಗಳು ಬಹಳಷ್ಟು ಜನ ಇದ್ದಾರೆ, ಎಲ್ಲ ದೇವರೂ ಒಂದೇ. ಅದಕ್ಕೆ ಏಕಾಕ್ಷರಂ ಬ್ರಹ್ಮ ಅಂತ ಒಬ್ಬನೇ ಕರೆಯೋದು, ನಿರಾಕಾರ ಪರಬ್ರಹ್ಮ ಅಂತ. ದೇವ್ರಿಗೆ ಆಕಾರ ವಿಕಾರ ಇಲ್ಲ. ಸೊ ಅವನು ನರಸಿಂಹನ ಆಕಾರದ ಅಂದ್ರೆ ಈ ಮೊಬೈಲ್ ಫೋನು ಹಳೇದು, ನೀನು ಹಿಂಗಿಟ್ಕೊಂಡು ಗಟ್ಟಿಗೆ ದಪ್ಪ ಮೊಬೈಲ್ ಆಗೋಯ್ತು. ಈಗ ಟಚ್ ಸ್ಕ್ರೀನು. ಸೊ ಈ ಕಡೆ ಬಂದಿದ್ದು ಚೇಂಜ್ ಆಗ್ತಿದೆ ನರಸಿಂಹ.